ಸಂವಿಧಾನದ ಬಗ್ಗೆ ಮಾತಾಡಿದ್ದೇವೆ. ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳಿದಂಥವರು ಭಾರತೀಯ ಜನತಾ ಪಾರ್ಟಿ ಅನೇಕ ಮುಖಂಡರುಗಳಿದೆ. ನನ್ನ ಹತ್ರ ಎಲ್ಲ ಪೇಪರ್ ಕಟಿಂಗ್ಸ್ಗಳು ಕೂಡ ಇದ್ದಾವೆ. ಆದರೆ ಯಾವುದೇ ಕಾರಣಕ್ಕೂ ಆ ಸಂವಿಧಾನವನ್ನು ಬದಲಾಯಿಸೋದಕ್ಕಾಗಲಿ, ಅದನ್ನು ಅಮೆಂಡ್ ಮಾಡಿ ಉತ್ತಮ ಮಾಡ್ಕೋಬೋದೇ ಬಿಟ್ಟರೆ ಅದನ್ನು ಬದಲಾಯಿಸುವಂಥ ರೀತಿಯಲ್ಲಿ ಯಾವುದೇ ಅವಕಾಶವನ್ನು ನಾವು ಕೊಡೋದಿಲ್ಲ ಕಾಂಗ್ರೆಸ್ನವರು ಅಂತೇಳಿ. ಇದೆಲ್ಲ ಜನರಲ್ ಆಗಿ ಬರುವಂಥ ವಿಚಾರಗಳು. ಹಾಗಾಗಿ ಇವತ್ತು ಈ ಚುನಾವಣೆ ರಾಜ್ಯದಲ್ಲಿ ನಾವು 28 ಸೀಟಿಗೆ 20 ಗೆದ್ದಿದ್ದೇವೆ. ನಮಗೆ ಇನ್ನೂ ಹೆಚ್ಚು ಗೆದ್ದಿಯುವಂತಹದ್ದು ಬಂದರೆ ಭಾಳ ಸಂತೋಷ. ಆದರೆ ನಮಗೆ ಇರುವಂಥ ಮಾಹಿತಿಗಳು, ನಾವು ಕ್ಯಾಂಡಿಡೇಟ್ಗಳನ್ನ ಹಾಕಿದ ಮೇಲೆ ಮತ್ತು ಆಯಾಯ ಕ್ಷೇತ್ರದಲ್ಲಿ ಯಾವ ರೀತಿ ಕಾರ್ಯಕರ್ತರು ನಮಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಆ ಆಧಾರದ ಮೇಲೆ ಹೇಳೋದಾದರೆ 20 ಸೀಟನ್ನು ಖಂಡಿತವಾಗಿ ಗೆದ್ದಿದ್ದೇವೆ. ಚಿತ್ರದುರ್ಗ ಗೆದ್ದಿದ್ದೀವಿ, ತುಮಕೂರು ಗೆದ್ದಿದ್ದೀವಿ ಮತ್ತು ಬೆಂಗಳೂರು ಗೆದ್ದಿದ್ದೀವಿ. ರೂರಲ್ ಕೇವಲ 50%ಗೆ ಕ್ಯಾಪ್ ಮಾಡಿದ್ದೇವೆ. ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಮೀಸಲಾತಿ 50% ಮೇಲೆ ಇರಬಾರದು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಆದರೂ ಕೂಡ ಕೆಲವು ರಾಜ್ಯಗಳು, ಉದಾಹರಣೆಗೆ ತಮಿಳುನಾಡು, 69% ಮೀಸಲಾತಿಯನ್ನು ಮಾಡಿ ಅವರು ಕೇಂದ್ರಕ್ಕೆ ಕಳಿಸಿದರು. ಕೇಂದ್ರ ಅದನ್ನು ಅನುಮೋದನೆ ಮಾಡಿ ಸಂವಿಧಾನದ 9ನೇ ಶೆಡ್ಯೂಲ್, 9th ಶೆಡ್ಯೂಲ್ಗೆ ಅದನ್ನು ಸೇರಿಸುವುದರ ಮೂಲಕ ಅದನ್ನು ಅಧಿಕೃತ ಮಾಡಿಕೊಟ್ಟಿದ್ದಾರೆ. ಒಂದು ರಾಜ್ಯದಲ್ಲಿ 69% ಮೀಸಲಾತಿ ಕೊಡಬಹುದಾದರೆ ಬೇರೆ ರಾಜ್ಯಗಳು ಯಾಕೆ ಆಗಬಾರದು ಅನ್ನುವಂಥ ಪ್ರಶ್ನೆ ಬಂದಿದೆ. ಅದಕ್ಕಾಗಿ ನಾವು ಮುಂದೆ ಅಧಿಕಾರಕ್ಕೆ ಬಂದರೆ ಆ 50% ಕ್ಯಾಪ್ ಏನಿದೆ ಅದನ್ನು ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ನಾವು ಇವತ್ತು ಜನಸಮುದಾಯಕ್ಕೆ ತಿಳಿಸ್ತಾ ಇದ್ದೇವೆ. ಅದರ ಮೂಲಕ ಯಾರು ಹಿಂದುಳಿದಿದ್ದಾರೆ, ದಲಿತ ಸಮುದಾಯಕ್ಕೇನು 18% ಮೀಸಲಾತಿ ಈಗಾಗಲೇ SC ST ಕೊಟ್ಟಿದೆ. ಅದರ ಜೊತೆಗೆ ಹಿಂದುಳಿದ ಸಮುದಾಯಗಳಲ್ಲಿ ಅನೇಕ ಸಮುದಾಯಗಳು ಶೋಷಿತ ಸಮುದಾಯಗಳಾಗಿ ಆಗಿದ್ದಾವೆ, ಅವು ಮುಂದೆ ಬರಬೇಕು ಅನ್ನೋದರಲ್ಲಿ ಈ ಮೀಸಲಾತಿ ಅಥವಾ ಈ ಕ್ಯಾಪ್ ಮಾಡಿರೋದನ್ನು ತೆಗೆದ್ರೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಇನ್ನು ತಮಗೆಲ್ಲ ಗೊತ್ತಿದೆ, ಕೃಷಿ ಕ್ಷೇತ್ರಕ್ಕೆ ಪ್ರೋತ್ಸಾಹ ಕಳೆದ 10 ವರ್ಷದಿಂದ ನಿರೀಕ್ಷಿಸಿದ ಮಟ್ಟಕ್ಕೆ ಸಿಗಲಿಲ್ಲ.
ಸ್ವಾಮಿನಾಥನ್ ವರದಿಯನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ಇನ್ ಟೋಟೋ ಇಂಪ್ಲಿಮೆಂಟ್ ಮಾಡಿ ಅಂತೇಳಿ ಬೇಡಿಕೆ ಇಟ್ಟರು ಕೂಡ ಅದು ಆಗಲಿಲ್ಲ. ಅದು ಸಾಲ ಮನ್ನಾ ಇರ್ಬೋದು, ಬೆಳೆಗಳಿಗೆ ಬೆಲೆ ಇರ್ಬೋದು, ಅಥವಾ ಇನ್ಶೂರೆನ್ಸ್ ಇರ್ಬೋದು. ಇದೆಲ್ಲವನ್ನು ಕೂಡ ಒಂದು ರೀತಿಯಲ್ಲಿ ಒಂದು ಸಿಸ್ಟಮ್ಯಾಟಿಕ್ ಆಗಿ ಮಾಡಬೇಕು ಅಂತೇಳಿ ನಾವು ಮಾಡಿಕೊಂಡಿದ್ದೇವೆ. ಯಾಕೆಂದರೆ ನಮಗೆ ಅರಿವಿದೆ, ಹಸಿರು ಕ್ರಾಂತಿಯನ್ನು ಈ ದೇಶದಲ್ಲಿ ತಂದವರು ಕಾಂಗ್ರೆಸ್ನವರು. ಅದಕ್ಕಾಗಿ ಆ ರೈತನ ಕಷ್ಟ, ರೈತನಿಗೆ ಸಂಬಂಧಪಟ್ಟಂಥ ವಿಚಾರಗಳ ಬಗ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಚೆನ್ನಾಗಿ ಅರಿವಿದೆ. ಆದ್ದರಿಂದ ಅದನ್ನು ಕೂಡ ಆದ್ಯತೆಯ ಮೇಲೆ ಇಟ್ಕೊಂಡಿದ್ದೇವೆ. ಇನ್ನು ನಮಗೆ ಬಡತನ ನಿರ್ಮೂಲನೆಯ ಒಂದು ಭಾಗವಾಗಿ ನಾವು ಉದ್ಯೋಗ ಖಾತ್ರಿ ಯೋಜನೆಯನ್ನು ತಂದಿದ್ದು. ಅದು 100 ರೂಪಾಯಿಯಿಂದ 150ರಿಂದ ಈಗ 350ರವರೆಗೂ ಹೋಗಿದೆ. 320 ಅಲ್ಲ,
400 ರೂಪಾಯಿ ಸರ್.
400 ರೂಪಾಯಿ.
400.
400ಕ್ಕೆ ಪ್ರಪೋಸ್ ಮಾಡಿದ್ದೇವೆ. 400 ರೂಪಾಯಿಗೆ ನಾವೀಗ ಅದನ್ನು ಪ್ರಪೋಸ್ ಮಾಡಿದ್ದೇವೆ. 400 ರೂಪಾಯಿ ಕೊಡ್ತೇವೆ ಅಂತ ಹೇಳಿ ತಿಳಿಸಿದ್ದೇವೆ. ಅದರ ಮೂಲಕ ಒಂದಿಷ್ಟು ಆತನಿಗೆ, ಆ ಕೂಲಿ ಮಾಡುವಂಥ ವ್ಯಕ್ತಿಗೆ ಇನ್ನಿಷ್ಟು ಆರ್ಥಿಕವಾಗಿ ಅವನಿಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾಡಿದ್ದೇವೆ. ಮತ್ತು ಈಗಾಗಲೇ ನಾವು ರಾಜ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನು ತಂದಿದ್ದೇವೆ. ಅದು ಯಾಕೆ ತಂದೋ, ಏನಕ್ಕೆ ತಂದೋ ಅದೆಲ್ಲ ನಾನು ಹೇಳಕ್ಕೆ ಹೋಗೋದಿಲ್ಲ. 2,000 ರೂಪಾಯಿ ತಂದಿದ್ದೇವೆ, ವರ್ಷಕ್ಕೆ 24,000 ರೂಪಾಯಿ ಆಗುತ್ತೆ. ಇದರಿಂದ ನಾವು ಒಂದು ಕೇಸ್ ಸ್ಟಡಿ ತಗೊಂಡಿದ್ದೇವೆ. ನಾವು ಏನು ಇಂಪ್ಯಾಕ್ಟ್ ಏನಾಗ್ಬೋದು, ಇಂಪ್ಯಾಕ್ಟ್ ಸ್ಟಡಿ. ಬಡ ಹೆಣ್ಣುಮಗಳು ತನ್ನ ಕುಟುಂಬದ ನೆರವಿಗೆ ಈ ಹಣವನ್ನು ಉಪಯೋಗಿಸ್ತಾಳೆ. ತನಗೆಲ್ಲ ಒಂದಿಷ್ಟು ಚೀಟಿ ಹಾಕ್ತಾಳೆ. ಹಳ್ಳಿಗಳಲ್ಲಿ ತಾವೆಲ್ಲ ನೋಡಿದಿರಿ, ಗೊತ್ತಿರೋಂಥ ಮಾಡ್ತೀವಿ. 24,000 ರೂಪಾಯಿ ತಿಂಗಳಿಗೆ ಏನಾಗುತ್ತೆ ವರ್ಷಕ್ಕೆ, ಅದನ್ನ 1 ಲಕ್ಷ ರೂಪಾಯಿವರೆಗೆ ಕೊಡ್ತೀವಿ ಅಂತ. ಅಂದ್ರೆ ರಾಜ್ಯ ಸರ್ಕಾರ 24,000 ಕೊಡುತ್ತೆ, ಕೇಂದ್ರ ಸರ್ಕಾರ 1 ಲಕ್ಷ ಕೊಡುತ್ತೆ. ಅಂದ್ರೆ 1,24,000 ರೂಪಾಯಿ. ಅದನ್ನ ತಿಂಗಳಿಗೆ ನೀವು ಡಿವೈಡ್ ಮಾಡಿದ್ರೆ 2,000 ರೂಪಾಯಿ ಇದು ಆಗುತ್ತೆ, ಅದು 8,333 ರೂಪಾಯಿ ಆಗುತ್ತೆ. ಅಲ್ಲಿಗೆ 10,333 ರೂಪಾಯಿ ತಿಂಗಳಿಗೆ ಸಿಕ್ಕತ್ತೆ. ಬೇರೆದ್ ಲೆಕ್ಕ ಹಾಕ್ತಿಲ್ಲ ನಾನು, ಯಾವುದು ಬಸ್ ಫ್ರೀ ಬಸ್ಸು, ಎಲೆಕ್ಟ್ರಿಸಿಟಿ ಅದು ಎಲ್ಲ ಲೆಕ್ಕ ಹಾಕ್ತಿಲ್ಲ. ಹಾಗಾಗಿ ಅದನ್ನು ಕೂಡ ನಾವು ಆದ್ಯತೆಯನ್ನು ಮೇಲೆ ಇಟ್ಕೊಂಡಿದ್ದೇವೆ. ಇವೆಲ್ಲ Poverty alleviation and also improve the sociological issues in the society. ಯನ್ನ ಕೇವಲ 50%ಗೆ ಕ್ಯಾಪ್ ಮಾಡಿದ್ದೆವು. ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಮೀಸಲಾತಿ 50% ಮೇಲೆ ಇರಬಾರದು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಆದರೂ ಕೂಡ ಕೆಲವು ರಾಜ್ಯಗಳು, ಉದಾಹರಣೆಗೆ ತಮಿಳುನಾಡು, 69% ಮೀಸಲಾತಿಯನ್ನು ಮಾಡಿ ಅವರು ಕೇಂದ್ರಕ್ಕೆ ಕಳಿಸಿದರು. ಕೇಂದ್ರ ಅದನ್ನ ಅನುಮೋದನೆ ಮಾಡಿ ಸಂವಿಧಾನದ 9ನೇ ಶೆಡ್ಯೂಲ್, 9th ಶೆಡ್ಯೂಲ್ಗೆ ಅದನ್ನು ಸೇರಿಸುವುದರ ಮೂಲಕ ಅದನ್ನು ಅಧಿಕೃತ ಮಾಡಿಕೊಟ್ಟಿದ್ದಾರೆ. ಒಂದು ರಾಜ್ಯದಲ್ಲಿ 69% ಮೀಸಲಾತಿ ಕೊಡಬಹುದಾದರೆ ಬೇರೆ ರಾಜ್ಯಗಳು ಯಾಕೆ ಆಗಬಾರದು ಅನ್ನುವಂಥ ಪ್ರಶ್ನೆ ಬಂದಿದೆ. ಅದಕ್ಕಾಗಿ ನಾವು ಮುಂದೆ ಅಧಿಕಾರಕ್ಕೆ ಬಂದರೆ ಆ 50% ಕ್ಯಾಪ್ ಏನಿದೆ ಅದನ್ನು ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ನಾವು ಇವತ್ತು ಜನಸಮುದಾಯಕ್ಕೆ ತಿಳಿಸ್ತಾ ಇದ್ದೇವೆ. ಅದರ ಮೂಲಕ ಯಾರು ಹಿಂದುಳಿದಿದ್ದಾರೆ, ದಲಿತ ಸಮುದಾಯಕ್ಕೇನು 18% ಮೀಸಲಾತಿ ಈಗಾಗಲೇ SC ST ಕೊಟ್ಟಿದೆ. ಅದರ ಜೊತೆಗೆ ಹಿಂದುಳಿದ ಸಮುದಾಯಗಳಲ್ಲಿ ಅನೇಕ ಸಮುದಾಯಗಳು ಶೋಷಿತ ಸಮುದಾಯಗಳಾಗಿ ಆಗಿದ್ದಾವೆ, ಅವು ಮುಂದೆ ಬರಬೇಕು ಅನ್ನೋದರಲ್ಲಿ ಈ ಮೀಸಲಾತಿ ಅಥವಾ ಈ ಕ್ಯಾಪ್ ಮಾಡಿರೋದನ್ನು ತೆಗೆದ್ರೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಇನ್ನು ತಮಗೆಲ್ಲ ಗೊತ್ತಿದೆ, ಕೃಷಿ ಕ್ಷೇತ್ರಕ್ಕೆ ಪ್ರೋತ್ಸಾಹ ಕಳೆದ 10 ವರ್ಷದಿಂದ ನಿರೀಕ್ಷಿಸಿದ ಮಟ್ಟಕ್ಕೆ ಸಿಗಲಿಲ್ಲ. ಸ್ವಾಮಿನಾಥನ್ ವರದಿಯನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ಇನ್ ಟೋಟೋ ಇಂಪ್ಲಿಮೆಂಟ್ ಮಾಡಿ ಅಂತೇಳಿ ಬೇಡಿಕೆ ಇಟ್ಟರು ಕೂಡ ಅದು ಆಗಲಿಲ್ಲ. ಅದು ಸಾಲ ಮನ್ನಾ ಇರ್ಬೋದು, ಬೆಳೆಗಳಿಗೆ ಬೆಲೆ ಇರ್ಬೋದು, ಅಥವಾ ಇನ್ಶೂರೆನ್ಸ್ ಇರ್ಬೋದು. ಇದೆಲ್ಲವನ್ನು ಕೂಡ ಒಂದು ರೀತಿಯಲ್ಲಿ ಒಂದು ಸಿಸ್ಟಮ್ಯಾಟಿಕ್ ಆಗಿ ಮಾಡಬೇಕು ಅಂತೇಳಿ ನಾವು ಮಾಡಿಕೊಂಡಿದ್ದೇವೆ. ಯಾಕೆಂದರೆ ನಮಗೆ ಅರಿವಿದೆ, ಹಸಿರು ಕ್ರಾಂತಿಯನ್ನು ಈ ದೇಶದಲ್ಲಿ ತಂದವರು ಕಾಂಗ್ರೆಸ್ನವರು. ಅದಕ್ಕಾಗಿ ಆ ರೈತನ ಕಷ್ಟ, ರೈತನಿಗೆ ಸಂಬಂಧಪಟ್ಟಂಥ ವಿಚಾರಗಳ ಬಗ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಚೆನ್ನಾಗಿ ಅರಿವಿದೆ. ಆದ್ದರಿಂದ ಅದನ್ನು ಕೂಡ ಆದ್ಯತೆಯ ಮೇಲೆ ಇಟ್ಕೊಂಡಿದ್ದೇವೆ. ಇನ್ನು ನಮಗೆ ಬಡತನ ನಿರ್ಮೂಲನೆಯ ಒಂದು ಭಾಗವಾಗಿ ನಾವು ಉದ್ಯೋಗ ಖಾತ್ರಿ ಯೋಜನೆಯನ್ನು ತಂದಿದ್ದು, ಅದು 100 ರೂಪಾಯಿಯಿಂದ 150ರಿಂದ ಈಗ 350ರವರೆಗೂ ಹೋಗಿದೆ. 320ಅಲ್ಲ,
400 ರೂಪಾಯಿ ಸರ್.
400 ರೂಪಾಯಿ.
400.
400ಕ್ಕೆ ಪ್ರಪೋಸ್ ಮಾಡಿದ್ದೇವೆ. 400 ರೂಪಾಯಿಗೆ ನಾವೀಗ ಅದನ್ನು ಪ್ರಪೋಸ್ ಮಾಡಿದ್ದೇವೆ. 400 ರೂಪಾಯಿ ಕೊಡ್ತೇವೆ ಅಂತ ಹೇಳಿ ತಿಳಿಸಿದ್ದೇವೆ. ಅದರ ಮೂಲಕ ಒಂದಿಷ್ಟು ಆತನಿಗೆ, ಆ ಕೂಲಿ ಮಾಡುವಂಥ ವ್ಯಕ್ತಿಗೆ ಇನ್ನಿಷ್ಟು ಆರ್ಥಿಕವಾಗಿ ಅವನಿಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾಡಿದ್ದೇವೆ. ಮತ್ತು ಈಗಾಗಲೇ ನಾವು ರಾಜ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನು ತಂದಿದ್ದೇವೆ. ಅದು ಯಾಕೆ ತಂದೋ, ಏನಕ್ಕೆ ತಂದೋ ಅದೆಲ್ಲ ನಾನು ಹೇಳಕ್ಕೆ ಹೋಗೋದಿಲ್ಲ. 2,000 ರೂಪಾಯಿ ತಂದಿದ್ದೇವೆ, ವರ್ಷಕ್ಕೆ 24,000 ರೂಪಾಯಿ ಆಗುತ್ತೆ. ಇದರಿಂದ ನಾವು ಒಂದು ಕೇಸ್ ಸ್ಟಡಿ ತಗೊಂಡಿದ್ದೇವೆ. ನಾವು ಏನು ಇಂಪ್ಯಾಕ್ಟ್ ಏನಾಗ್ಬೋದು, ಇಂಪ್ಯಾಕ್ಟ್ ಸ್ಟಡಿ. ಬಡ ಹೆಣ್ಣುಮಗಳು ತನ್ನ ಕುಟುಂಬದ ನೆರವಿಗೆ ಈ ಹಣವನ್ನು ಉಪಯೋಗಿಸ್ತಾಳೆ. ತನಗೆಲ್ಲ ಒಂದಿಷ್ಟು ಚೀಟಿ ಹಾಕ್ತಾಳೆ. ಹಳ್ಳಿಗಳಲ್ಲಿ ತಾವೆಲ್ಲ ನೋಡಿದಿರಿ, ಗೊತ್ತಿರೋಂಥ ಮಾಡ್ತೀವಿ. 24,000 ರೂಪಾಯಿ ತಿಂಗಳಿಗೆ ಏನಾಗುತ್ತೆ ವರ್ಷಕ್ಕೆ, ಅದನ್ನ 1 ಲಕ್ಷ ರೂಪಾಯಿವರೆಗೆ ಕೊಡ್ತೀವಿ ಅಂತ. ಅಂದ್ರೆ ರಾಜ್ಯ ಸರ್ಕಾರ 24,000 ಕೊಡುತ್ತೆ, ಕೇಂದ್ರ ಸರ್ಕಾರ 1 ಲಕ್ಷ ಕೊಡುತ್ತೆ. ಅಂದ್ರೆ 1,24,000 ರೂಪಾಯಿ. ಅದನ್ನ ತಿಂಗಳಿಗೆ ನೀವು ಡಿವೈಡ್ ಮಾಡಿದ್ರೆ 2,000 ರೂಪಾಯಿ ಇದು ಆಗುತ್ತೆ, ಅದು 8,333 ರೂಪಾಯಿ ಆಗುತ್ತೆ. ಅಲ್ಲಿಗೆ 10,333 ರೂಪಾಯಿ ತಿಂಗಳಿಗೆ ಸಿಕ್ಕತ್ತೆ. ಬೇರೆದ್ ಲೆಕ್ಕ ಹಾಕ್ತಿಲ್ಲ ನಾನು, ಯಾವುದು ಬಸ್, ಫ್ರೀ ಬಸ್ಸು, ಎಲೆಕ್ಟ್ರಿಸಿಟಿ ಅದು ಎಲ್ಲ ಲೆಕ್ಕ ಹಾಕ್ತಿಲ್ಲ. ಹಾಗಾಗಿ ಅದನ್ನು ಕೂಡ ನಾವು ಆದ್ಯತೆಯನ್ನು ಮೇಲೆ ಇಟ್ಕೊಂಡಿದ್ದೇವೆ. ಇವೆಲ್ಲ poverty alleviation and also improve the sociological issues in the society.